ಎಲ್ಲರನ್ನು ಕರೆದು ಮಾಡಿದ್ರೆ ಒಳ್ಳೆಯದು ದೇಶಕ್ಕೆ.
ಸರಿ, ಕಾಂಗ್ರೆಸ್ ಇದು ಉದ್ಘಾಟನೆಗೆ ಹೋಗ್ಬೇಕು ಬೇಡ ಅನ್ನೋ ಒಂದು ಒಂದು ಗೊಂದಲದಲ್ಲಿ ಸಿಲ್ಕೊಂಡಿದೆ ಸರ್. ಈಗ ಅಲ್ಲ, ಈಗ ಸೋನಿಯಾ ಸೋನಿಯಾ ಗಾಂಧಿ ಅವರಿಗೆ, ಖರ್ಗೆ ಅವರಿಗೆ ಆಹ್ವಾನ ಕೊಟ್ಟಿದ್ದಾರೆ.
ಯಾರನ್ನೂ ಕರೆದೇ ಇಲ್ಲಲ್ಲ ಅವ್ರ. ಒನ್ಲಿ ಯು ಪಿ ಸಿ ಎಮ್ನ ಬಿಟ್ಟರೆ ಯಾರಿಗೂ ಆಹ್ವಾನ ಇಲ್ಲ.
ಈಗ ಅವರೇ ಹೋಗ್ಬೇಕು ಬೇಡ ಅನ್ನೋದು ಗೊಂದಲದಲ್ಲಿದ್ದಾರೆ.
ಯು ಪಿ ಸಿ ಎಂ ಬಿಟ್ಟರೆ ಯಾರಿಗೂ ಯಾವ ಸಿ ಎಮ್ನೂ ಕರೆದಿಲ್ಲ ಅಂತ ಅವ್ರು ಹೇಳಿದ್ದಾರೆ, ಬಿ ಜೆ ಪಿ ಅವರು ಹೇಳಿದ್ದಾರೆ. ಒಬ್ಬರು ಮಾತ್ರ ಸಿ ಎಮ್ ಇದ್ದಾರೆ, ಬೇರೆಯವ್ರಿಗೆ ಯಾರು ಆಹ್ವಾನ ಮಾಡಲ್ಲ ಅಂತ. ನೋಡೋಣ, ಅದು ಈ ಚುನಾವಣೆಯಲ್ಲಿ ಗೊತ್ತಾಗ್ತದೆ ಯಾರಿಗೆ ಎಷ್ಟು ಲಾಭ ಆಗ್ತೈತೆ, ನಷ್ಟ ಆಗ್ತೈತೆ, ಅವಾಗ ಗೊತ್ತು. ಈಗ ಯಾಕೆ ಸುಮ್ಮ ಅದ್ರ ಬಗ್ಗೆ ಚರ್ಚೆ?
ನಿಮ್ಗೆ ಆಹ್ವಾನ ಕೊಟ್ಟರೆ ಹೋಗ್ತೀರಾ ಸರ್?
ಆ ಇಲ್ಲೇ ನಮ್ಮ ಊರಲ್ಲೇ ರಗಡ ರಾಮ ಮಂದಿರ ಇದೆ, ಇಲ್ಲೇ ಪೂಜೆ ಮಾಡ್ಬೋದಲ್ಲ.
ನಿಮ್ಗೆ ಆಹ್ವಾನ
ಪ್ರತಿ ಊರಲ್ಲಿ ಒಂದು ರಾಮ ಮಂದಿರ ಇದೆ, ಇಲ್ಲೇ ಪೂಜೆ ಮಾಡ್ತೀವಿ. ಅಲ್ಲಿ ಆ ರಶ್ನಾಗ ಹೋಗೋ ಬದಲು ಯಾವ ಟೈಮ್ ಫ್ರೀ ಇದ್ದಾಗ ಹೋಗ್ಬೋದು. ಈಗ ರಶ್ನಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ಇಲ್ಲೇ ಅವಶ್ಯ ಬಿದ್ದರೆ ರಾಮ ಮಂದಿರ ಎಲ್ಲ ಊರಲ್ಲಿ ಇದೆ, ಅಲ್ಲೇ ಪೂಜೆ ಮಾಡ್ಬೋದು.
ಅವ್ರು ಆಂಜನೇಯವರು ಹೇಳ್ತಿದ್ರು ಸರ್, ಸಿದ್ದರಾಮಯ್ಯ ಅವರು ಅವರಲ್ಲೂ ಕೂಡ ರಾಮ ಇದ್ದಾರೆ, ಅವರೇ ರಾಮ ಅಂತ ಹೇಳ್ತಿದ್ರು.
ಅವರಲ್ಲಿ ಅವ್ರು ಯಾವ ಪೂಜೆ ಮಾಡುವಂಥ ಸಿಸ್ಟಮ್ ನಮ್ಮ ದೇಶದಲ್ಲಿ ಇದೆ ಅಲ್ಲ. ಎಲ್ಲರೂ ಮೋದಿ ಅವ್ರು ಮಾಡ್ತಾರೆ, ಸಿದ್ದರಾಮಯ್ಯ ಮಾಡ್ತಾರೆ, ಭಾಳ ಚೆನ್ನಾಗಿ ಅವರೇ ಅವ್ರ ಲೀಡ್ರನ್ನ ಅವರು ಟಾಪಾಗಿ ಪೂಜಿಸುವಂಥ ದೇಶ ನಮ್ಮಲ್ಲಿದೆ. ದೇಶದಲ್ಲಿ ನಮ್ಮಲ್ಲಿ ವ್ಯವಸ್ಥೆ ಇದೆ. ಅವ್ರವ್ರ ಲೀಡ್ರನ್ನ ಅವ್ರು ಲೈಕ್ ಮಾಡ್ತಾರೆ, ಪೂಜಿಸ್ತಾರೆ. ಅವರೇ ನಮ್ಮ ದೇವರಂತ ಎಷ್ಟೋ ಮಂದಿ ಒಪ್ಪದ. ನಮ್ಮ ದೇಶದಲ್ಲಿ ಹಂಗೆ ವ್ಯವಸ್ಥೆ ಇದೆ, ಮಾಡೇ ಮಾಡ್ತಾರೆ, ಏನು ಹೊಸದಲ್ಲ.
ಸರ್, ಈಗ ಆದಾಯ ತೆರಿಗೆ ಇಲಾಖೆ ಲೋಕೋಪಯೋಗಿಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ ಇಲಾಖೆಗೆ, ಕಾಂಟ್ರಾಕ್ಟರ್ಗಳ ಎಲ್ಲಾ ಡೀಟೇಲ್ಸ್ ಗಳನ್ನ ಕೊಡಿ ಅಂತ ಕೇಳಿದ್ದಾರೆ. ಐದು ನೋಟಿಸ್ ಇಶ್ಯೂ ಆಗಿದೆ. ಏನು ಕೇಳ್ತಾರೆ ಸರ್? ಈ ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಗುತ್ತಿಗೆದಾರರ ಮೇಲೆ ಏನಾದ್ರು ಒಂದು
ಏನಾದ್ರು ಹಿಡನ್ ಅಜೆಂಡಾ ಇದೆ.
ಕೇಳ್ದವ್ರು ಚುನಾವಣೆ ಬಂದಾಗ ಹತ್ತಿರದ ಕೇಳೇ ಕೇಳ್ತಾರೆ, ಅದೇನು ಹೊಸದ, ಅದೇನು ಗೌರ್ಮೆಂಟ್ ದಾಖಲೆ, ನಾವೇನು ಮುಚ್ಚಿಡುವಂಥ ಪ್ರಶ್ನೆ ಇಲ್ಲ.
ಇದೆಯಾ ಅಂತ.
ಅದೇನು ಗೌರ್ಮೆಂಟ್ ದಾಖಲೆ, ಅದು ಎಲ್ಲರ ಕಡೆ ಇರ್ತೈತೆ, ಕೇಳಿದ್ರೆ ಕೊಟ್ಟೆ ಕೊಡ್ತಾರೆ ಎಲ್ಲ ಇಲಾಖೆಯವರು. ಅದು ಮುಚ್ಚಿಡುವಂಥ ದಾಖಲೆ ಏನಲ್ಲ, ಸರ್ಕಾರಿ ದಾಖಲೆ, ಅದು ಪಬ್ಲಿಕ್ ಡಾಕ್ಯುಮೆಂಟ್ ಅದು. ಸೊ ಕೊಟ್ಟೆ ಕೊಡ್ತಾರೆ ಕೇಳಿದ್ರೆ ಸ ಇಲಾಖೆಯವರು.
ಬಟ್ ಈಗ ಐದನೇ ರಿಮೈಂಡರ್ ಏನಕ್ಕೆ ಹಾಕಿದ್ದಾರೆ?
ಪರ್ಪಸ್ಫುಲಿ ಕೇಳ್ತಿದ್ದಾರೆ.
ಇಲ್ಲ, ನಮ್ಮ ನಮ್ಮ ಗಮನಕ್ಕೆ ಬಂದ ಬರುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ರೂಟೀನ್ ಮ್ಯಾಟ್ರು. ಅಧಿಕಾರಿಗಳು ಇಲಾಖೆ ಕೊಡುವಂಥ ವ್ಯವಸ್ಥೆ, ಮಂತ್ರಿಗಳ ಕಡೆ ಬರಬೇಕು, ಸರ್ಕಾರ ಕೇಳಬೇಕಂತಿಲ್ಲ. ಈಗ ಯಾರೋ ಹತ್ತು ರೂಪಾಯಿ ಆರ್ ಟಿ ಐದಾಗ ಹಾಕಿದ್ರೆ ಎಲ್ಲ ಯಾವ ದಾಖಲೆ ಕೊಡ್ತೀವಿ, ಸರ್ಕಾರ ಪತ್ರ ಬರೆದ್ರೆ ಕೊಟ್ಟೆ ಕೊಡ್ತೀವಿ.
ಸರ್, ರಾಮ ಮಂದಿರ ನಿರ್ಮಾಣ ಕಾರ್ಯ ಇನ್ನೂ ಪೂರ್ಣ.
ರಾಮ ಮಂದಿರ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಕೊಡ್ತಿರುವಂತಹ ಹೇಳಿಕೆಗಳನ್ನೇ ಕಾಂಟ್ರವರ್ಸಿ ಮಾಡ್ತಾ ಇದಾರಲ್ಲ ಬಿಜೆಪಿ ಅವರು.
ಹಾಂ, ಮಾಡೇ ಮಾಡ್ತಾರೆ, ಹೊಸದೆಲ್ಲಿದೆ ಅದು? ಹೊಸದೇನಲ್ಲ, ಮಾಡೇ ಮಾಡ್ತಾರೆ. ಹೊಸದ ಅದ್ರಲ್ಲಿ ಹೊಸದೇನಿಲ್ಲ ಅಂತ ಸಾಕಷ್ಟು ಮಾಡಿದ್ದಾರೆ, ಇದನ್ನು ಮಾಡೇ ಮಾಡ್ತಾರೆ, ಅದ್ರಾಗ ಏನು ಹೊಸದೇನಿಲ್ಲ.